ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 45ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಕುರಿತು ಚಿಂತನೆ ಮಾಡ್ತಾ ಇದ್ದೇವೆ. ಭಕ್ತಿ ಇದ್ರೆ ಶ್ರದ್ಧೆ, ಜ್ಞಾನಿ ಇದ್ರೆ ಅರಿವು. ಶ್ರದ್ಧಾಪೂರ್ವಕವಾಗಿ, ಅರಿವು ಪೂರ್ಣವಾಗಿ, ಜಾಗೃತಾವಸ್ಥೆಯಲ್ಲಿ ಅತ್ಯಂತ ಜಾಗರೂಕರವಾಗಿ ನಾವು ಮಾಡುವ ಕ್ರಿಯೆಗಳ ಭಕ್ತನ ಜ್ಞಾನಿ ಸ್ಥಳ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ನಾವು 201ನೇ ವಚನವನ್ನ ಈಗ ನೋಡೋಣ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ 201ನೇ vachana ಈ ರೀತಿ ಇದೆ. ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವ ಮಡಗುವಿರಿ, ಆಯುಷ್ಯ ತೀರಿ ಪ್ರಳಯ ಬಂದಡೆ ಆ ಅರ್ಥವನ್ನುಂಬುವರಿಲ್ಲ. ನೆಲ ನನಗೆದು ಮಡಗದಿರ, ನೆಲ ನುಂಗಿದಡೆ ಉಗುಳುವುದೇ, ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಹಿ ಉಣ್ಣದೆ ಹೋಗದಿರ. ನಿನ್ನ ಮಡದಿಗಿರಲೆಂದಡೆ ಆ ಮಡದಿಯ ಕೃತಕ ಬೇರೆ, ಆ ನಿನ್ನ ಒಡಲು ಕೆಡೆಯಲು ಮತ್ತೊಬ್ಬನಲ್ಲಿಗೆ ಅಡಕದೆ ಮಾಬಳೆ. ಹೆರರಿಗಿಕ್ಕಿ ಹೆಗ್ಗುರಿಯಾಗಿ ಕೆಡಬೇಡ, ಕೂಡಲ ಸಂಗನ ಶರಣರಿಗೆ ಒಡನೆ ಸವೆಸುವುದು. ಈ ವಚನದಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಜೀವನ ಕ್ಷಣಿಕ ಅನ್ನುವುದನ್ನ ಮರೆತು ನನಗೆ ಸಾವೇ ಇಲ್ಲ ಅನ್ನುವ ರೀತಿಯಲ್ಲಿ ಸಂಗ್ರಹವನ್ನ ಮಾಡ್ತಾ ಇದ್ದಾನೆ ಮನುಷ್ಯ. ಅದನ್ನ ಕುರಿತು ಹೇಳ್ತಾ ಇದ್ದಾರೆ. ಎಷ್ಟು ಸಂಗ್ರಹ ಮಾಡಬೇಕು, ಎಷ್ಟು ತಲೆಮಾರುಗಳಿಗಾಗಬೇಕು. ಒಂದು ತಲೆಮಾರಿಗಾದ್ರೂ ಸಾಕಾಗಲ್ಲ. ತನ್ನ ತಲೆಮಾರು, ತನ್ನ ಮಕ್ಕಳು ತಾವು ಸಂಪಾದನೆ ಮಾಡ್ಕೊಂಡು ಅವ್ರ ಜೀವನವನ್ನು ಮಾಡ್ತಾರೆ ಅವ್ರು ಬೆಳೆದ ಮೇಲೆ. ಆದ್ರೆ ಈ ತಲೆಮಾರುಗಳು ತಲೆಮಾರುಗಳು ತಿನ್ನುವಷ್ಟು ಅಥವಾ ಅವರು ತಿಂದ್ರು ಸವಿದೇ ಇರುವಷ್ಟು ಧನ ಸಂಗ್ರಹದ ಸಂಪತ್ತಿನ ಸಂಗ್ರಹವನ್ನು ಕುರಿತು ಬಸವಣ್ಣನವರು ಇಲ್ಲಿ ಒಂದು ನಮಗೆ ಅರಿಕೆಯನ್ನ ಮಾಡಿಕೊಡ್ತಾ ಇದ್ದಾರೆ. ಇದರಿಂದ ಏನೇನು ಸಮಸ್ಯೆಗಳು ಬರ್ತವೆ, ಭವಕ್ಕೆ ನಾವು ಕಾರಣವನ್ನು ಗುರಿಯಾಗಿ ಹೋಗ್ತೀವಿ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಯುಷ್ಯ ತೀರಿ ಪ್ರಳಯ ಬಂದರೆ ಆ ಅರ್ಥವನ್ನು ಉಂಬವರಿಲ್ಲ. ಆಯುಷ್ಯ ತೀರಿ ಸಾವು ಬಂದ್ರೆ ಬಂದೇ ಬರುತ್ತಲ್ಲ, ಆಗ ಆ ಅರ್ಥವನ್ನ ಉಂಬುವರಿಲ್ಲ, ಸಂಪತ್ತನ್ನ ಉಣ್ಣೋರೇ ದಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಲ ನನಗಿದು ಮಡಗದಿರ, ನೆಲ ನುಂಗಿದರೆ ಉಗುಳುವುದೇ. ಹಿಂದಿನ ಕಾಲದಲ್ಲಿ ನೆಲದಲ್ಲಿ ಬಗೆದು ಸಂಪತ್ತನ್ನ ಕ್ರೋಢೀಕರಣ ಮಾಡ್ತಾ ಇದ್ರು. ಚಿನ್ನದ ನಾಣ್ಯಗಳು ಇವನ್ನೆಲ್ಲ ಮಡಿಕೆ, ಇದು ಪೆಟ್ಟಿಗೆಗಳು ಇಂಥವರಲ್ಲಿ ತುಂಬಿ ಅದನ್ನ ಮಣ್ಣಿನ ಒಂದು ನೆಲದಲ್ಲಿ ಬಗೆದು ಇಡ್ತಾ ಇದ್ರಲ್ಲ. ಒಂದು ವೇಳೆ ಆ ಜಾಗನೇ ಮರ್ತೋದ್ರೆ ಸ್ವಲ್ಪ ಕಾಲದ ನಂತರ, ಅಥವಾ ಆ ಬಗೆದು ಇಟ್ಟಂತ ಜಾಗದಲ್ಲಿ ಮತ್ತೆ ನಾವು ಗಿಡ ಮರ ಏನೋ ಬೆಳ್ಕೊಂಡ್ರೆ ಅವಾಗ ಯಾರು ಅದನ್ನ ಕಂಡುಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ? ಅದನ್ನ ಯಾರಿಗೂ ಕೂಡ ಅದು ದಕ್ಕೋದೇ ಇಲ್ಲ. ಅದನ್ನ ಹೇಳ್ತಾರೆ, ನೆಲ ನುಂಗಿದರೆ ಉಗುಳುವುದೇ, ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಹಿ ಉಣ್ಣದೇ ಹೋಗದಿರಾ. ವರ್ಷಕ್ಕೊಂದ್ಸರಿ ನಾವು ಯಾವಾಗಲೂ ಒಂದ್ಸರಿ ಆ ಸಂಪತ್ತನ್ನ ತೆಗೆಯೋದು, ನೋಡೋದು, ಖುಷಿ ಪಡೋದು, ಮತ್ತೆ ಅದನ್ನ ಹಾಗೇ ಇಡೋದು.
ಮತ್ತೆ ಅದು ಹಾಗೆಯೇ ಕಳೆದು ಹೋಗೋದು. ಇವತ್ತು ಬ್ಯಾಂಕ್ಗಳಲ್ಲಿ ಸಂಗ್ರಹ ಮಾಡಿ ಇಟ್ಟು ಹಲವಾರು ಆಸ್ತಿಗಳನ್ನು ಖರೀದಿ ಮಾಡಿ ಹಾಗೆ ಬ್ಯಾಂಕ್ಗಳಲ್ಲಿ ಅದರ ಡಾಕ್ಯುಮೆಂಟ್ಸ್ನೆಲ್ಲ ಲಾಕರ್ಸಲ್ಲಿ ಇಟ್ಟು ನೋಡೋದು, ಖುಷಿ ಪಡೋದು, ನೋಡೋದು, ನನ್ನ ಹತ್ರ ಇಷ್ಟು ಕೋಟಿ ಆಸ್ತಿ ಇದೆ, ಅಷ್ಟು ಕೋಟಿ ಆಸ್ತಿ ಇದೆ, ನೋಡೋದು, ಖುಷಿ ಪಡೋದು. ಆದ್ರೆ ಅದು ಯಾವುದೂ ಕೂಡ ನಮ್ಮ ಜೀವನಕ್ಕೆ ಬರ್ತಾ ಇಲ್ಲ. ಆದ್ರೆ ಅದು ಎಕ್ಸಸ್ ಅಂತ, ಹೆಚ್ಚಿಗೆ ಹೆಚ್ಚಿಗೆ ಇರ್ತಕ್ಕಂಥದ್ದು, ನಾವು ಯಾವತ್ತೂ ಕೂಡ ಅದನ್ನು ಅನುಭವಿಸೋದಿಲ್ಲ ಅನ್ನುವ ಭಾವದಲ್ಲಿ ಹೇಳ್ತಾ ಇದ್ದಾರೆ. ಇನ್ನ ಆಯ್ತು, ಇದಿಷ್ಟನ್ನ ಆಯ್ತು. ನಿನ್ನ ಮಡದಿ ಮಡದಿಗಿರಲೆಂದೆಡೆ ಆ ಮಡದಿಯ ಕೃತಕ ಬೇರೆ. ಇನ್ನ ಹೆಂಡತಿ ಜೀವನಕ್ಕೆ ಇರ್ಲಪ್ಪ ಅಂತ ಇಡಿದ್ರೆ ಆ ಮಡದಿಯ ಕೃತಕ ಬೇರೆ. ಅಂದ್ರೆ ಅದು ಕೃತಕ. ಆಕೆ ಏನ್ ನಿನ್ನ ಒಡಲು ಕೆಡೆಯಲು ಮತ್ತೊಬ್ಬನಲ್ಲಿಗೆ ಆಕೆ ಅಡಕದೆ ಮಾಬಳೆ. ಒಂದ್ ವೇಳೆ ನೀನ್ ಸತ್ತೋದ್ರೆ ಆಗ ಏನಾಗುತ್ತೆ, ಆಕೆ ಇರ್ಲಿ ಇರ್ಲಿ ಅಂತ ಎಷ್ಟು ಜೀವನಕ್ಕೆ ಇಡ್ಬೋದು, ಎಷ್ಟು ಬೇಕೋ ಅಷ್ಟನ್ನು ಇಡ್ಬೋದು, ಇಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಅದಕ್ಕೂ ಮಿಕ್ಕಿ ಮೀರಿ ಇಡುವಂಥದ್ದು. ಆಕೆ ಒಂದು ವೇಳೆ ಮರು ಮದುವೆ ಆದ್ರೆ ಹೋದ್ರೆ ವಿಧವಾ ವಿವಾಹ ಆಕೆ ಹೋಗ್ಬೋದಲ್ಲ, ಆಗ್ಬಹುದು. ಆಗ ನಿನ್ನ ಸಂಪತ್ತು ಮತ್ತೆ ಇನ್ನೊಬ್ಬನಿಗೆ ಸೇರ್ಕೊಳ್ಳುತ್ತೆ ಅಲ್ವಾ? ಹಾಗೆ ವಿವಾಹ ಆಗದೆ ಇದ್ರೆ ಎಷ್ಟು ಬೇಕೋ ಅಷ್ಟು ನೀಡೋದ್ರಲ್ಲಿ ತಪ್ಪಿಲ್ಲ. ವಿವಾಹ ಆಗಿ ಹೋದ್ರೆ ಮತ್ತೆ ಆಕೆಯ ಸಂಪತ್ತು ಮತ್ತೆ ಆ ಸಂಪತ್ತು ನೀನ್ ಕೂಡಿಟ್ಟಂತ ಸಂಪತ್ತು ಮತ್ತೆ ಇನ್ಯಾರು ಅನುಭವಿಸ್ತಾರೆ. ಅದನ್ನ ಹೇಳ್ತಾರೆ, ಹೆರರಿಗಿಕ್ಕಿ ಹೆಗ್ಗುರಿಯಾಗಿ ಕೆಡಬೇಡ. ಹೆರರಿಗಿಕ್ಕಿ ಅಂದ್ರೆ ಬೇರೆಯವರು, ಹೆರರು ಅಂದ್ರೆ ಬೇರೆಯವರು, ಬೇರೆಯವರಿಗೋಸ್ಕರ ಇಕ್ಕಿ ಇಟ್ಟು ಹೆಗ್ಗುರಿಯಾಗಿ ಕೆಡಬೇಡ. ಏನ್ ಗುರಿ ಆಯ್ತು, ಏನ್ ಸಾಧನೆ ಮಾಡ್ದಂಗಾಯ್ತು, ಕೆಡಬೇಡ. ಈ ರೀತಿ ಮಾಡಿದ್ರೆ ಕೆಟ್ಟೋಗ್ತೀಯ ಅಂತ ಹೇಳ್ತಾರೆ. ಭವಕ್ಕೆ ಗುರಿ ಆಗ್ತೀಯ. ಯಾಕೆ ಭವಕ್ಕೆ ಗುರಿ ಆಗುತ್ತೆ ಅಂತಂದ್ರೆ, ಸಂಪತ್ತಿನ ಅತಿಯಾದ ಸಂಗ್ರಹದಿಂದ, ಹಿಂದಿನ vachana ನೋಡಿದ್ವಿ ಹಿಂದಿನ ಸಂಚಿಕೆಯಲ್ಲಿ, ಅತಿಯಾದ ಸಂಗ್ರಹ ಹೇಗೆ ಅಂತ, ಬರೀ ಆ ಸಂಪತ್ತನ್ನು ಸಂಗ್ರಹ ಮಾಡುವಾಗ ಮಾಡುವ ಒಂದು ಇದು, ಅದಕ್ಕೋಸ್ಕರ ಸಮಯನ ವ್ಯಯ ಮಾಡ್ತಿರ್ತೀವಿ. ಮಾಡಿದ್ಮೇಲೆ ಆ ಸಂಪತ್ತನ್ನ ಹೇಗೆ ನಿರ್ವಹಣೆ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆನೇ ಆಲೋಚನೆ ಹೊರತು ಜೀವನದ ತನ್ನನ್ನ ಕುರಿತು ಯಾವತ್ತೂ ಕೂಡ ತಾನು ಒಳನೋಟವನ್ನು ಬೀರ್ಕೊಳ್ಳೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಯಾವತ್ತು ಸಂಪತ್ತು ಅತಿಯಾಗಿ ಸಂಗ್ರಹ ಆದ್ರೆ ಅದನ್ನ ಕುರಿತು ಹೇಳ್ತಾ ಇದ್ದಾರೆ, ಹೆಗ್ಗುರಿಯಾಗಿ ಕೆಡಬೇಡ. ಕೂಡಲ ಸಂಗನ ಶರಣರಿಗೆ ಒಡನೆ ಸಲ್ಲಿಸುವುದು. ಯಾರಿಗೆ ಸಲ್ಲಿಸ್ಬೇಕು ಅಂದ್ರೆ ಸಮಾಜದ ಒಳಿತಿಗಾಗಿ. ಕೂಡಲ ಸಂಗನ ಶರಣರಿಗೆ ಅಂದ್ರೆ ಸಮಾಜದ ಒಳಿತಿಗಾಗಿ ಅಂತ. ಈ ರೀತಿ ಅರ್ಥ ಮಾಡ್ಕೊಂಡ್ರೆ ನಮಗೆ ಭಾವ ವೈಶಾಲ್ಯತೆ ಇರುತ್ತೆ. ಕೂಡಲ ಸಂಗನ ಶರಣರು ಯಾರು? ಇಡೀ ಸಮಾಜವೇ ಶರಣ, ಕೂಡಲ ಸಂಗನ ಶರಣರು. ಅದರ ಒಳಿತಿಗಾಗಿ ಸಂಪತ್ತನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಮುಂದಿನ vachana ಈ ರೀತಿ ಇದೆ. ತನುಮನ ಧನವ ಹಿಂದಿಕ್ಕಿಕೊಂಡು ಮಾತಿನ ಬಣಬೆಯ ಮುಂದಿಟ್ಟುಕೊಂಡು ಒಳಲೊಟ್ಟೆ ನುಡಿಯುವರು ನೀವೆಲ್ಲರೂ ಕೇಳಿರೆ. ತಲಹಿಲ್ಲದ ಕೋಲು ಹೊಳ್ಳು ಹಾರುವುದಲ್ಲದೆ ಗುರಿಯ ತಾಗಬಲ್ಲದೆ, ಮಾಯಾಪಾಶ ಹಿಂಗಿ ಮನದ ಗಂಟು ಬಿಡದನಕ್ಕ ಕೂಡಲ ಸಂಗಮ ದೇವನೆಂತೊಲಿವ.
ತನುಮನ ಧನವ ಹಿಂದಿಕ್ಕಿಕೊಂಡು ಅಂದ್ರೆ ಇದನ್ನ ಬಚ್ಚಿಟ್ಟುಕೊಂಡು, ತನುಮನ ಧನ ಮೂರನ್ನು ಕೂಡ, ತನು ಅಂತಂದ್ರೆ ದೇಹ, ದೇಹದಿಂದ ಮಾಡುವ ಕ್ರಿಯೆಗಳು, ಸೇವೆ, ತನುವಿನಿಂದ ಸೇವೆಯನ್ನ ಮಾಡಬೇಕು, ಮನದಿಂದ ಒಳ್ಳೆಯದನ್ನ ಬಯಸಬೇಕು, ಧನದಿಂದ ಧನವನ್ನ ದಾಸೋಹ ಮಾಡಬೇಕು. ಮೂರು, ತನು ದಾಸೋಹ, ಮನ ದಾಸೋಹ, ಧನ ದಾಸೋಹ, ಮೂರರಿಂದನೂ ದಾಸೋಹವನ್ನ ಮಾಡಬೇಕು. ಇವನ್ನ ಹಿಂದಿಕ್ಕಿಕೊಂಡು, ಇವನ್ನ ಬಚ್ಚಿಟ್ಟುಕೊಂಡು, ಬರೀ ಮಾತಿನ ಮಣವೆಯ ಮುಂದಿಟ್ಟುಕೊಂಡು ಒಣ ಮಾತುಗಳನ್ನ ಆಡ್ತಾ ಉಪದೇಶವನ್ನ ಮಾಡ್ತಾ ಹೋಗೋದು. ಒಳಲೊಟ್ಟೆಯ ನುಡಿವರು ನೀವೆಲ್ಲರೂ ಕೇಳಿರೆ, ಏನೂ ಇಲ್ಲ, ಟೊಳ್ಳು ಅಂತ. ತಲಹಿಲ್ಲದ ಕೋಲು ಹೊಳ್ಳು ಹಾರುವುದಲ್ಲದೆ, ತಲಹಿಲ್ಲದ ಕೋಲು ಅಂದ್ರೆ ಬಾಣದಲ್ಲಿ ಒಂದು ಗುರಿಯನ್ನು ಇಟ್ಟು ಹೊಡಿಬೇಕು ಅಂತಂದ್ರೆ ಬಾಣಕ್ಕೆ ಆ ಕೋಲಿಗೆ ತುದಿಯಲ್ಲಿ ಒಂದು ಏನಿರ್ಬೇಕಾಗತ್ತೆ, ಚೂಪಾದ ಒಂದು ಆಯುಧವನ್ನ ಸಿಕ್ಕಿಸಿರ್ತೀವಿ. ಆಗ ಅದೇನಾಗುತ್ತೆ, ಆ ಕೋಲನ್ನ ಎಳೆದು ಬಿಟ್ರೆ ಬಿಲ್ಲಿನ ಮುಖಾಂತರ ಅದು ಗುರಿಯನ್ನ ಮುಟ್ಟುತ್ತೆ. ಆದ್ರೆ ಆ ಮುಂದೆ ಇರ್ಬೇಕಾದಂತ ಆ ಚೂಪಾದ ಒಂದು ಅಂಗವೇ ಇಲ್ಲ ಬಾಣಕ್ಕೆ. ಆಗ ಏನಾಗ್ತದೆ, ಬರೀ ಕೋಲು ಹಾರಿ ಹೋಗಿ ಆ ಗುರಿಯನ್ನು ಮುಟ್ಟುತ್ತಾ? ಮುಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ತನು ಮನ ಧನವನ್ನ ಹಿಂದಿಕ್ಕಿಕೊಂಡ್ರೆ, ಬಚ್ಚಿಟ್ಟುಕೊಂಡು ನಾವು ಮಾಡುವಂತ ಏನು ಬರೀ ಮಾತು, ಒಣ ಮಾತುಗಳಿಂದ ಏನು ಪ್ರಯೋಜನ ಆಗೋದಿಲ್ಲ, ಅದು ಗುರಿಯನ್ನು ಮುಟ್ಟೋದಿಲ್ಲ. ಮಾಯಾಪಾಶ ಹಿಂಗಿ ಮನದ ಗಂಟು ಬಿಡದನ್ನಕ್ಕ ಅಂದ್ರೆ ವ್ಯಾಮೋಹ, ಮಾಯಾಪಾಶ ಅಂದ್ರೆ ವ್ಯಾಮೋಹ, ಸಂಪತ್ತಿನ ಕುರಿತು ನಮ್ಮ ವ್ಯಾಮೋಹ ಹಿಂಗಬೇಕು, ಅದು ಅಳಿಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಮನದ ಗಂಟು ಬಿಚ್ಚದನ್ನಕ್ಕ, ಮನದ ಗಂಟು ಬಿಡದನ್ನಕ್ಕ, ಮನಸ್ಸಿನ ಆ ವ್ಯಾಮೋಹ ಸಡಿಲವಾಗದೇ ಇದ್ರೆ ಕೂಡಲ ಸಂಗಮ ದೇವ ಎಂತೊಲಿವನೆ. ಮನಸ್ಸು ಹೇಗೆ ನಿರಾಳತೆಯಲ್ಲಿ ನಿಲ್ಲುತ್ತೆ? ಮನಸ್ಸು ಕೂಡಲ ಸಂಗಮ ದೇವ ಒಲಿಯೋದು ಅಂದ್ರೆ ಏನು? ಮನಸ್ಸು ನಿರಾಳವಾಗಬೇಕು ಅಂತ, ಯಾವ ಜಂಜಾಟಗಳು ಇಲ್ಲದೆ ಸದಾ ನಿರ್ಲಿಪ್ತನಾಗಿರ್ಬೇಕು ಅಂತ. ಆ ನಿರ್ಲಿಪ್ತತೆ ಹೆಂಗೆ ಅಳವಡುತ್ತೆ ಅನ್ನೋ ಒಂದು ಪ್ರಶ್ನೆಯನ್ನ basavanna ನವರು ಈ ವಚನದಲ್ಲಿ ಕೇಳ್ತಾರೆ. ಮುಂದಿನ ವಚನ ಈ ರೀತಿ ಇದೆ. ತನುಮನ ಧನವೆಂಬ ಮೂರು ಕತ್ತಿ ಇವೆ, ಸಲೆ ಮೂಗಿನ ಮೇಲೆ ಅಯ್ಯ, ಲಿಂಗ ಜಂಗಮಕ್ಕೆ ಮಾಡಿಹೆನೆಂಬವಂಗೆ, ಇದು ಕಾರಣ ಕೂಡಲ ಸಂಗನ ಶರಣರಿಗೆ ಅಂಜಲೇಬೇಕು. ಈ ವಚನದಲ್ಲಿ ಏನ್ ಹೇಳ್ತಾರೆ? ಶರಣರಿಗೆ ಅಂಜಲೇಬೇಕು ಅಂತ ಹೇಳ್ತಾ ಇದ್ದಾರೆ. ತನುಮನ ಧನ ಎಂಬ ಮೂರು ಕತ್ತಿ ಇವೆ. ಇವು ಮೂರು ಕತ್ತಿ ಇದ್ದಂಗೆ, ಶಾರ್ಪ್ ವೆಪನ್ಸ್, ಟೂಲ್ಸ್. ಅವು ಕತ್ತಿಗಳು ಯಾವಾಗ ಬೇಕಾದ್ರೂ ಮೂಗಿನ ಮೇಲೆ ತೂಗಾಡ್ತಾ ಇರುತ್ತಂತೆ. ಈಗೀಗೆ ಹಿಂಗೆ ತೂಗಾಡ್ತಾ ಇರುತ್ತೆ ಮೂಗಿನ ಮೇಲೆ. ಅದು ಯಾವಾಗ ಬೇಕಾದ್ರೂ ಮೂಗನ್ನ ಕತ್ತರಿಸ್ಬೋದು. ಮೂಗು ಕತ್ತರಿಸಿದ್ರೆ ಮುಖ ಹೆಂಗ್ ಕಾಣುತ್ತೆ? ವಿಕೃತವಾಗಿ ಕಾಣುತ್ತೆ, ವಿಕಾರವಾಗಿ ಕಾಣುತ್ತೆ, ಅಥವಾ ಸುಂದರವಾಗಿ ಕಾಣಲ್ಲ. ಹಾಗಾಗಿ ತನುಮನ ಧನ ಅನ್ನುವೆ ಮೂರು ಕತ್ತಿಗಳು ಇಲ್ಲಿ. ಈ ಮೂರು ಕತ್ತಿಗಳು ಮೂಗಿನ ಮೇಲೆ ಅಲ್ದಾಡ್ತಾ ಇದ್ದಾವೆ, ತೂಗಾಡ್ತಾ ಇದ್ದಾವೆ, ಅವು ಮೂಗನ್ನ ಕತ್ತರಿಸ್ತವೆ, ಎಚ್ಚರ ಅಂತ ಹೇಳ್ತಾರೆ. ಯಾರಿಗೆ ಇದನ್ನ ಎಚ್ಚರಿಕೆ ಕೊಡ್ತಾ ಇರೋದು? ಲಿಂಗ ಜಂಗಮಕ್ಕೆ ಮಾಡಿಹೆನೆಂಬವಂಗೆ. ಬರೀ ಮಾತಲ್ಲಿ ಹೇಳ್ತಿರ್ತಾರ, ನಾನು ಲಿಂಗಕ್ಕೆ ಮಾಡ್ತೀನಿ, ಜಂಗಮಕ್ಕೆ ಮಾಡ್ತೀನಿ ಅಂತೇಳಿ, ದಾನ ಕೊಡ್ತೀನಿ, ದಾಸೋಹ ಕೊಡ್ತೀನಿ ಅಂತ ಹೇಳ್ಕೊಂಡು ತಿರುಗ್ತಿರ್ತಾರಲ್ಲ, ಅವರಿಗೆ ಹೇಳ. ಮಾಡದೆ ಇದ್ದರೆ, ಹೇಳಿ ಹೇಳಿ ಮಾಡದೆ ಇದ್ರೆ ಅವು ಮೂರು ಕತ್ತಿಗಳು ಕತ್ತರಿಸ್ತವೆ ಮೂಗನ್ನ, ನಮ್ಮನ್ನ ವಿರೂಪ ಮಾಡ್ತವೆ, ಕುರೂಪ ಮಾಡ್ತವೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಇದು ಕಾರಣ ಕೂಡಲ ಸಂಗನ ಶರಣರಿಗೆ ಅಂಜಲೇಬೇಕು.
ಸಮಾಜ, ಕೂಡಲ ಸಂಗನ ಶರಣರಿಗೆ ಅಂದ್ರೆ ಸಮಾಜಕ್ಕೆ ಅಂಜಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅಂಜಲೇಬೇಕು ಅಂತಂದ್ರೆ ಇಲ್ಲಿ ನೋಡಿ ಎಷ್ಟು ಸ್ಪಷ್ಟವಾಗಿ ಹಿಂದಿನ ವಚನಕ್ಕೂ ಈ ವಚನಕ್ಕೂ ಭಿನ್ನತೆ ಏನು ಅಂದ್ರೆ, ಇಲ್ಲಿ ಅಂಜಬೇಕು, ಯಾವ ರೀತಿ ಕೊಡಬೇಕು ಅಂತ ಹೇಳ್ತಾರೆ. ತನು ಮನ ಧನವನ್ನ ಸಮಾಜಕ್ಕೆ ಯಾವ ರೀತಿ ಸಮರ್ಪಣೆ ಮಾಡಬೇಕು ಅಂದ್ರೆ ಅಂಜಿಕೆಯ ಮೂಲಕ ಸಮರ್ಪಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅಹಂಕಾರದಿಂದ ಸಮರ್ಪಣೆ ಮಾಡಬೇಡ, ಅಂಜಿಕೆಯಿಂದ ಸಮರ್ಪಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂಜಿಕೆ ಅಂತಂದ್ರೆ ಇಲ್ಲಿ ದಾಸ, ನಾನು ದಾಸ, ಕೊಡುವವನು ದಾಸ, ತೆಗೆದುಕೊಳ್ಳುವವನೇ ಶ್ರೇಷ್ಠ ಅನ್ನುವ ಭಾವದಿಂದ, ಸಮಾಜ ಶ್ರೇಷ್ಠ ನಾನು ಕನಿಷ್ಠ ಅನ್ನುವ ಭಾವದಿಂದ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕರ್ತವ್ಯ ಪ್ರಜ್ಞೆ, ಕೊಡುವುದು ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಕೊಡಬೇಕು, ಅಹಂಕಾರದಿಂದ ಕೊಡಬಾರದು ಅನ್ನುವುದು ಇಲ್ಲಿ ಅಂಜಲೇಬೇಕು ಎನ್ನುವ ಪದದ ಅರ್ಥ. ಹಾಗಾಗಿ ಕೊಡುವಾಗ ದಾಸ ಅಹ, ದಾಸ ಅಹಂ, ನಾನು ದಾಸನಿದ್ದೇನೆ ಎನ್ನುವ ಭಾವದಿಂದ ಕೊಡಬೇಕು ಅಂತ ಇಲ್ಲಿ basavanna ನವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ, ಸರ್ವಭೂತಾತ್ಮನೆಂಬ ಮಾತಿನ ಮಾತಿನಲ್ಲಿ ಹೋಗದು, ತನುಮನ ಧನವ ಸವೆಸಲೇಬೇಕು, ನಮ್ಮ ಕೂಡಲ ಸಂಗನ ಶರಣರಿಗೆ ಅಂಜಲೇಬೇಕು. ಇದು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಸರ್ವಭೂತಾತ್ಮನೆಂಬ ಅಂದ್ರೆ ಎಲ್ಲ ಜೀವಿಗಳಲ್ಲಿಯೂ ಕೂಡ ದೇವರು ಅಡಗಿದ್ದಾನೆ ಎಂಬುವ ಮಾತಿನ ಮಾತಿನಲ್ಲಿ ಹೋಗುದು. ಬರೀ ಹೇಳಿದ್ರೆ ಆಗ್ಲಿಲ್ಲ, ಏನ್ ಮಾಡ್ಬೇಕು? ತನುಮನ ಧನವ ಸವೆಸಲೇಬೇಕು. ಆ ಎಲ್ಲ ಸಕಲ ಜೀವಿಗಳಲ್ಲಿ ದೇವರು ಅಡಗಿದ್ದಾನೆ ಅಂತ ಅಂದ ಮೇಲೆ ಆ ಸಕಲ ಜೀವಿಗಳ ಸೇವೆ ನೀನು ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದರ ಮೂಲಕ? ತನು ಮನ ಧನವ ಸವೆಸಲೇಬೇಕು. ತನು ಮನ ಧನ, ತನುವಿನಿಂದ ಸೇವೆಯನ್ನ ಮಾಡಬೇಕು, ದೈಹಿಕ ಸೇವೆ, ತನುವಿನಿಂದ ಸೇವೆಯನ್ನ ಮಾಡಬೇಕು, ಕೈಲಾದ ಕೆಲಸಗಳನ್ನ ಮಾಡಬೇಕು, ಸಮಾಜದ ಕೆಲಸಗಳು. ಮನದಿಂದ ಒಳ್ಳೆಯದನ್ನ ಬಯಸಬೇಕು. ಮನದಿಂದ ಸೇವೆ ಮಾಡೋದು ಅಂದ್ರೆ ಮನಸ್ಸು ಸದಾ ಒಳ್ಳೆಯದನ್ನ ಬಯಸ್ತಾ ಇರಬೇಕು. ಹಾಗೆ ಧನದಿಂದ ಧನವನ್ನ ಸಮರ್ಪಣೆ ಮಾಡಲೇಬೇಕು. ಯಾವ ಭಾವದಿಂದ? ಅಂಜಿಕೆಯಿಂದ. ಅಂಜಲೇಬೇಕು. ಅಂಜಲೇಬೇಕು ಅಂತಂದ್ರೆ ಇಲ್ಲಿ ದಾಸೋಹ, ನಾನು ದಾಸನಿದ್ದೇನೆ, ಜಗತ್ತು ಶ್ರೇಷ್ಠ, ಸಮಾಜ ಶ್ರೇಷ್ಠ, ನಾನು ಅವರ ಸೇವಕ ಎಂಬ ಭೃತ್ಯಾಚಾರ ಭಾವದಿಂದ ಸೇವೆಯನ್ನ ಮಾಡಬೇಕು. ಧನುಮನ ಧನವನ್ನ ಸಮರ್ಪಿಸಬೇಕು ಅಂತ ಭಾವ ಈ ವಚನದ ಅರ್ಥ. ಮುಂದಿನ ವಚನ, ಹಲವು ಮಣಿಯ ಕಟ್ಟಿ ಕುಣಿ ಕುಣಿದಾಡಿ, ಹಲವು ಪರಿಯಲ್ಲಿ ವಿಭೂತಿಯ ಹೂಸಿ, ಗಣಾಡಂಬರದ ನಡುವೆ ನಲಿ ನಲಿದಾಡಿ, ಉಂಡು ತಂಬುಲಗೊಂಡು ಹೋಗುವುದಲ್ಲ, ತನುಮನ ಧನವ ಸಮರ್ಪಿಸದವರ ಕೂಡಲ ಸಂಗಮ ದೇವರೆಂತೊಲಿವ. ಈ ವಚನದಲ್ಲಿ basavanna ನವರು ಭಕ್ತನ ಒಂದು ವೇಷವನ್ನ ಕುರಿತು, ಅವನ ಆಡಂಬರವನ್ನು ಕುರಿತು ಹೇಳ್ತಾ ಇದ್ದಾರೆ. ಭಕ್ತ ಅಂದ ತಕ್ಷಣ ಏನಿರುತ್ತೆ ನಮ್ಮಲ್ಲಿ? ಕೊರಳಲ್ಲಿ ರುದ್ರಾಕ್ಷಿ, ಕಿವಿಯಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಮುಂಗೈಯಲ್ಲಿ ರುದ್ರಾಕ್ಷಿ, ಹೀಗೆ ರುದ್ರಾಕ್ಷಿ ಮಣಿಗಳು ಎಲ್ಲ ಕಡೆ, ರುದ್ರಾಕ್ಷಿ ಜಪ ಸರ ಅದು ಇದು ಹಾಕೊಂಡಿರೋದು. ವಿಭೂತಿ, ಹಣೆಯಲ್ಲಿ ವಿಭೂತಿ, ಕೊರಳಲ್ಲಿ ವಿಭೂತಿ, ಕೈಯಲ್ಲಿ ವಿಭೂತಿ, ಕಾಲಲ್ಲಿ ವಿಭೂತಿ, ಎಲ್ಲ ಕಡೆ ವಿಭೂತಿ ಧಾರಣೆ. ಇದು ಭಕ್ತನ ವೇಷ ಅಂತ ಸಮಾಜ ತಿಳ್ಕೊಂಡಿದೆ. ಆದ್ರೆ ಈ ರೀತಿ ಬರೀ ಇದಿಷ್ಟನ್ನು ಮಾಡಿಕೊಂಡು ಗಣಾಡಂಬರದ ನಡುವೆ ನಲಿ ನಲಿದಾಡಿ, ಗಣಾಡಂಬರ ಅಂದ್ರೆ ಭಕ್ತರು, ಇನ್ನು ಉಳಿದ ಭಕ್ತರ ಅವರ ಜೊತೆ ಸೇರ್ಕೊಂಡು ನಲಿ ನಲಿದಾಡಿ ಬಹಳ ಸಂತೋಷದಿಂದ ಉಂಡು ತಂಬುಲಗೊಂಡು ಹೋಗುವುದಲ್ಲ. ಊಟ ಮಾಡ್ಕೊಂಡು ಯಾವುದೋ ಒಂದು ಸಭೆ ಸಮಾರಂಭಗಳಲ್ಲಿ ನಡೀತಾ ಇರುತ್ತಲ್ಲ, ಅಲ್ಲಿ ಊಟ ಮಾಡೋದು, ತಾಂಬೂಲ ತಗೊಳ್ಳೋದು, ಖುಷಿ ಖುಷಿಯಿಂದ ಸಂತೋಷದಿಂದ ಹೋಗೋದು ಇಷ್ಟೇ. ಈ ತರ ಇದ್ರೆ ಭಕ್ತಿ ಅಲ್ಲ, ನೀನು ಭಕ್ತ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೇನ್ ಮಾಡ್ಬೇಕಂತೆ? ತನು ಮನ ಧನವ ಸಮರ್ಪಿಸದವರ ಕೂಡಲ ಸಂಗಮ ದೇವರೆಂತೊಲಿವ. ತನು ಮನ ಧನವನ್ನ, ತನುವಿನಿಂದ ಕಾಯಕವನ್ನ ಮಾಡಬೇಕು, ಮನದಿಂದ ಒಳ್ಳೆಯದನ್ನ ಬಯಸಬೇಕು, ಸಮಾಜದ ಹಿತವನ್ನ ಬಯಸಬೇಕು, ಧನವನ್ನ ಸಮರ್ಪಣೆ ಮಾಡಬೇಕು. ಈ ರೀತಿ ಮಾಡದೇ ಇದ್ರೆ ಕೂಡಲ ಸಂಗಮ ದೇವರೆಂತೊಲಿವ. ನಿನಗೆ ಹೆಂಗೆ ದೇವರ ಒಂದು ಕೂಡಲ ಸಂಗಮ ದೇವನ ಒಂದು ಒಳಿತು ಯಾವ ರೀತಿ ಸಾಧ್ಯ ಅನ್ನುವುದನ್ನ ಕೂಡಿ ಇಲ್ಲಿ basavanna ನವರು ಹೇಳ್ತಾರೆ. ಅಂದ್ರೆ ಮನಸ್ಸು ಹೇಗೆ ನಿರಾಳದಲ್ಲಿ ನಿಲ್ಲುತ್ತೆ, ಹೇಗೆ ನೀನು ಭಕ್ತ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಯೋಗ್ಯತೆಯನ್ನ ಪಡ್ಕೊಳ್ತೀಯ ಅನ್ನುವುದು. ಅಲ್ಲಿಗೆ ಭಕ್ತನ ಗುಣಲಕ್ಷಣ ಏನು ಅಂದ್ರೆ ಕೇವಲ ವಿಭೂತಿ ರುದ್ರಾಕ್ಷಿ ಧಾರಣೆಯನ್ನು ಮಾಡುವುದಲ್ಲ, ಅದರ ಜೊತೆಗೆ ಇಲ್ಲಿ ತನು ಮನ ಧನವನ್ನ ಸಮರ್ಪಿಸಬೇಕು. ಕಾಯಕ ದಾಸೋಹದಿಂದ ಇವುಗಳನ್ನ ಸಮರ್ಪಣೆ ಮಾಡಬೇಕು ಎನ್ನುವುದು ವಚನದ ಒಂದು ಭಾವಾರ್ಥ. ಅದಿಲ್ಲದಿದ್ರೆ ಭಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಜ್ಞಾನಪೂರ್ವಕವಾಗಿ, ಅರಿವು ಪೂರ್ವಕವಾಗಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನುವುದನ್ನ ಗುರು ಬಸವಣ್ಣನವರು ಭಕ್ತನ ಜ್ಞಾನಿ ಸ್ಥಳದ ಈ ವಚನಗಳಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹಾಗಾದ್ರೆ ಗುರು ಅಂದ್ರೆ ಯಾರು, ಲಿಂಗ ಅಂದ್ರೆ ಯಾರು, ಜಂಗಮ ಅಂದ್ರೆ ಯಾರು, ಇವರಿಗೆ ತನು ಮನ ಧನವನ್ನು ಕೊಡುವುದು ಹೇಗೆ? ಈ ವಿಚಾರಗಳನ್ನ ಮುಂದಿನ ಚಿಂತನೆಗಳಲ್ಲಿ ನಾವು ತಿಳಿಯುವ ಪ್ರಯತ್ನವನ್ನ ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ಹೆಚ್ಚಿನ ಚಿಂತನೆಗೆ ಅವಕಾಶವನ್ನು ಮಾಡಿಕೊಟ್ಟಂತಾಗುತ್ತೆ ಅಂತ ಹೇಳ್ತಾ ಈ ಚಿಂತನೆಯನ್ನ ಮಂಗಳ ಮಾಡ್ತೇನೆ. ಧನ್ಯವಾದಗಳು. ಶರಣ ಶರಣ.